Hi dears, welcome back to Manasadri Kannada vlog. ನಾನು ಲಾಸ್ಟ್ ವೀಡಿಯೋ ಒಂದು ಶೇರ್ ಮಾಡಿದ್ದೆ, ಅಕ್ಕನ ಮನೆ ಬೈರಾಪುರದ್ದು. ಸೊ ಅದ್ರ ನೆಕ್ಸ್ಟ್ ಕಂಟಿನ್ಯೂಯೇಷನ್ ವೀಡಿಯೋ ಇದು. ಈ ವಿಡಿಯೋನು ಕೂಡ ಕಂಪ್ಲೀಟಾಗಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸಂಜೆ ಎಲ್ಲರೂ ಆಚೆ ಕೂತ್ಕೊಂಡಿದ್ವು. ಮಾನ್ವಿತಾ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದಾಳೆ. ಸೊ ಆ ಸಾಂಗ್ನ ನಾನು ಹಾಕೋಕ್ಕೆ ಬರಲ್ಲ, ಕಾಪಿ ರೈಟ್ ಬರುತ್ತೆ. ಸೊ ಹಂಗಾಗಿ ಸಾಂಗ್ ತೆಗೆದು ಹಾಗೇ ಹಾಕ್ತಾಯಿದ್ದೀನಿ. ಎಲ್ಲರೂ ಆಚೆ ಮಾತಾಡಿಕೊಂಡು ಕೂತಿದ್ವು. ಹಳೇದೆಲ್ಲ ಎಲ್ಲರೂ ಕೂತ್ಕೊಂಡಾಗ ಹಳೇದೆಲ್ಲ ಒಂದು ರೌಂಡ್ ರೀಕಾಲ್ ಮಾಡ್ತೀವಿ. ಸೊ ಮಾತಾಡ್ಕೊಂಡು ಕೂತಿದ್ವು. ನೈಟ್ ಊಟಕ್ಕೆ ಅಕ್ಕ ಎಲ್ಲ ರೆಡಿ ಮಾಡ್ತಾಯಿದ್ಲು ಒಳಗಡೆ, ನಾವು ಮಾತ್ರ ಕೂತ್ಕೊಂಡು ಮಾತಾಡ್ತಾಯಿದ್ವು. ಎಲ್ಲರೂ ಜೊತೆಗಿದ್ರೆ ಎಷ್ಟು ಬೇಗ ದಿನ ಮುಗ್ದೋಗ್ಬಿಡುತ್ತೆ ಅಂತ ಅನಿಸುತ್ತೆ. ಎರಡು ದಿವಸ ಎಷ್ಟು ಬೇಗ ಕಳೆದೋಯ್ತು ಅಂದರೆ ಗೊತ್ತೇ ಆಗಿಲ್ಲ. ಹೊರಡುವಾಗ ಆಗಲೇ ಎರಡು ದಿವಸ ಕಳೆದೋಯ್ತಾ ಅಂತ ಅನ್ನಿಸ್ತಾ ಇತ್ತು. ಸಂಜೆ ನೀರು ಬಿಟ್ಟಿದ್ರು, ಮಧ್ಯಾಹ್ನ ಟ್ಯಾಂಕರಲ್ಲಿ ಹಾಕಿದ್ದು, ಸಂಜೆ ನಲ್ಲಿನಲ್ಲಿ ಬಿಟ್ಟಿದ್ರು. ಸೊ ಅಕ್ಕನೂ ಮನುನು ನೀರು ಹಿಡಿತಾ ಇದ್ದಾರೆ. ಹಸ್ಬೆಂಡ್ ಕೂಡ ಬ್ಯಾಂಗ್ಳೂರಿಂದ ಬಂದರು. ಅವ್ರು ಬಂದಾಗ ಸೆವೆನ್ ಸೆವೆನ್ ತರ್ಟಿ ಆಗಿತ್ತು ಅಂತ ಅನಿಸುತ್ತೆ. ತಲೆ ನೋವ್ತಿದ್ದೆ, ಟೀ ಬೇಕು ಅಂತಂದರು. ಸೊ ಅವರಿಗೆ ಟೀ ಮಾಡಿಕೊಟ್ಟು ಮಾತಾಡಿಕೊಂಡು ಕೂತಿದ್ವು.
ನೋಡಿ ಫ್ರೆಂಡ್ಸ್, ನಮ್ಮ ಅತ್ತೆ ಒಂದೇ ಮಾಡೋದು ತೆಲ್ಗೋದ್ರು, ಇನ್ ಮಿಗ್ದೆಲ್ಲ ದನ್ಕೊಂದಂಗ್ ಕುಂತಿರ್ತವೆ.
ಏ ಹಿಡ್ಕೊಳ, ಅವನು ಹೇಳ್ತಾನೆ ಅಂತ ಇವನು.
ಹೋಗ್ರಿ ಒಳಗೆ ಅಂದ್ರೆ ತಪ್ಪು ತಿಳ್ಕೊಂತಾರಪ್ಪ.
ಹೋಗ್ ಮುಂದಿತ್ತು.
ಹಾ.
ನೆನಸು ಎಷ್ಟು ಆಟ ಆಡ್ಸಿರಿ ನಿಮ್ಮನ್ನ?
ಅದೇ.
ತಪ್ಪಲಿ ತಗೊಂಡೋಗಿ ಚಟ್ನಿ ಹಚ್ಚಿ.
ಅದಕ್ಕೆ ಬಾಯಿ ಮುಚ್ಕೊಂಡು. ಹ್ಮ್.
ಜಾತ್ರೆ ಆಗಿರೋದ್ರಿಂದ ನಾನ್ ವೆಜ್ ಮಾಡಿದ್ವು. ಸೊ ನೈಟ್ ಊಟಕ್ಕೆ ನಾನ್ ವೆಜ್ಜು, ಮಟನ್ ಸಾಂಬಾರು, ಮುದ್ದೆ. ನಾನು ನನ್ನ ಹಸ್ಬೆಂಡು ಊಟ ಮಾಡ್ತಾಯಿದ್ದೀವಿ. ಲಾಸ್ಟ್ ವೀಡಿಯೋಸಲ್ಲಿ ನೀವು ಅಬ್ಸರ್ವ್ ಮಾಡಿದರೆ ನಾವು ಯಾವಾಗಲೂ ಒಂದೇ ತಟ್ಟೆಲಿ ಊಟ ಮಾಡ್ತೀವಿ ಅಂತ ನೀವು ಅನ್ಕೊಬೋದು. ನಾವು ಮದುವೆ ಆದಾಗ ನಮ್ಮ ಹತ್ರ ಇದ್ದಿದ್ದೇ ಒಂದು ತಟ್ಟೆ. ಸೊ ಹಂಗಾಗಿ ಆವಾಗಿಂದನೂ ಅದೇ ರೂಢಿ ಆಗೋಯ್ತು, ಒಂದೇ ತಟ್ಟೆಲಿ ಊಟ ಮಾಡೋದು.
ಆಮೇಲೆ ತಿಂತೀನಪ್ಪ.
ನಾವು ಪುಟ್ ತಿನ್ನಿಸ್ಬೇಕಂಗಿತ್ತು, ನಾವು ಮಟನ್ ತಿನ್ನೋದ್ರಲ್ಲ ತಿನ್ನಿಸ್ಬಿಡೋದು.
ಹ್ಮ್ ಪುಟ್ಟು ಪುಟ್ಟಲ್ಲ.
ಹ್ಮ್ ಅವನ್ ಎಳ್ಕೊಂಡ್ ಮ್ಯಾಕ್ ಮುಂದೆ
ಹ್ಮ್ ಅವನೇ ಬಾಯಿಗೆ ಕಳ್ಕೊಂಡ.
ಎಳ್ಕಪ್ಪ ಬದ.
ಈರುಳ್ಳಿ ಖಾರ ಐತೆ ಅಂತ.
ಬಿಡ್ರಿಯಪ್ಪ, ಚಾಟ ಯಾಕೆ ಆಡ್ತೀಯ? ನಮ್ಮನೆಲ್ವೇ ನಾವು ಬಗ್ಲಿಂದ ಕುತ್ಕೊಂಡು ಉಣ್ಣಕ್ಕೆ
ಆಯ್ತು ಬಾ, ಮೊಬೈಲ್ ಐತೆ, ಮೊಬೈಲ್ ಎತ್ತಿಕೋ ನೋಡ.
ಏನಾಗಲ್ಲ ಅಣ್ಣ. ಬರ್ದು.
ಸಿಂಚ, ನೀನ್ ದೂರ ಬನ್ನೇನು ಸಿಂಚಮ್ಮ.
ಅದು ಕಚ್ಚಿ ಕಿತ್ಕೊಳತ್ತದು.
ಕಲ್ಪನಾ ಫಿಲಮಲ್ಲಿ ಕಾಂಚನ ಒಂದಲ್ಲೇನೋ ಹಿಂಗ್ ನೆಕ್ಕೊಂಬತ್ತಾಳ ದೆವ್ವ ಕಾಂಚನ.
ವಿಡಿಯೋ ಎಡಿಟ್ ಮಾಡುವಾಗ ನಾನಂತೂ ಈ ಕ್ಲಿಪ್ಪಿಂಗ್ಸ್ನೆಲ್ಲ ರಿಪೀಟ್ ಹಾಕ್ಕೊಂಡು ಹಾಕ್ಕೊಂಡು ನೋಡಿದ್ದೀನಿ. ಅಷ್ಟು ಮತ್ತೆ ಮತ್ತೆ ನೋಡಿ ನೋಡಿ ಖುಷಿ ಆಗ್ತಿತ್ತು, ನಗು ಬರ್ತಿತ್ತು. ಸಖತ್ ಎಂಜಾಯ್ ಮಾಡಿ ಊಟ ಆದಮೇಲೆ ಒಂಥರ ಮೆಮೊರಿ ಅಂತಲೇ ಹೇಳ್ಬೋದು. ಎಷ್ಟು ದುಡ್ಡು ಕೊಟ್ರು ಇಷ್ಟೊಂದು ಖುಷಿಯಾಗಿ ಇರೋಕ್ಕಾಗಲ್ಲ, ಖುಷಿ ಸಿಗಲ್ಲ ಅಂತಲೇ ಹೇಳ್ಬೋದು. ದುಡ್ಡು ಖರ್ಚು ಮಾಡಿಕೊಂಡು ಎಲ್ಲೋ ಹೊರಗಡೆನೇ ಹೋಗಬೇಕು, ಟ್ರಿಪ್ಪೇ ಹೋಗಬೇಕು, ಎಂಜಾಯ್ ಮಾಡಬೇಕು ಮಾಡೋಕ್ಕೆ ಅಂತ ಏನಿಲ್ಲ. ಎಲ್ಲರೂ ಒಟ್ಟಿಗೆ ಸೇರಿಕೊಂಡಾಗ ಎಂಜಾಯ್ ಮಾಡೋ ಮನಸ್ಸಿರ್ಬೇಕಷ್ಟೇ. ಸೊ ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವು.
ನೋಡಿ, ನೀರ್ ಮುಗಿಸ್ತಾವ ಅಂತ.
ನಮ್ಮ ಭಾವ ಮಕ್ಳಿಗೆ ಆಡೋಕ್ಕೆ ಅಂತೇಳಿ ಜೋಕಾಲೆ ಕಟ್ಟಿದ್ರು. ಅವರು ಸ್ವಲ್ಪ ಹೊತ್ತು ಆಟ ಆಡ್ಸಿ ಬಂದಮೇಲೆ ನಮ್ಮ ದೊಡ್ಡಕ್ಕ ಹೋದ್ಲು ಹಚ್ಚುನ ಆಟ ಆಡ್ಸೋಕ್ಕೆ ಅಂತ ಹೇಳ್ಬಿಟ್ಟು. ಅವಳು ಬೀಳಿಸ್ತಾಳೆ, ಅವ್ನು ಬೀಳ್ತಾನೆ ಅಂತೇಳಿ ನೋಡ್ತಾ ಇದ್ವು. ಅವಳು ಆಟ ಆಡಿಸುವಾಗ ಬೀಳಲಿಲ್ಲ ಅವನು, ಜೋಕಾಲಿಲೂ ಕೂಡ ಬೀಳಲಿಲ್ಲ. ಲಾಸ್ಟಲ್ಲಿ ಆಟ ಎಲ್ಲ ಆಡಿ ಇಳಿದು ಬರೋವಾಗ ಬಿದ್ದ. ಅದು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ, ಬಿದ್ದ ಆಡೋವಾಗ ರೆಕಾರ್ಡ್ ಮಾಡಿದೆ.
ಸೊ ನಾನು
ಪಾವಗಡ ಮತ್ತೆ ಆ ಕಡೆ ಇನ್ನೊಂದು ಯಾವ್ದು ಅಂಕಲ್?
ಅವಳಿಗಳು
ಪಾವಗಡನು ತುಮಕೂರೇ, ಶಿರಾನು ತುಮಕೂರೇ.
ಕೊರಟಗೆರೆ ಅಂಕಲ್, ಕೊರಟಗೆರೆನೂ ಹೋಗುತ್ತೆ ಅನ್ಸುತ್ತೆ ಅಂಕಲ್.
ಸುಮ್ ಸುಮ್ಮನೆ ಅಂತ.
ಯಾನ್ ಚಿಚಿ ಚಿಚಿ ನೀನ ನಂಗೆ ಹೊಡೆದಿದ್ದು ಮೊನ್ನೆ ನಾನೇ ಹೊಡೆದಿದ್ದು ಇವ್ಳಿಗೆ, ಅವಳು ತಾನೆ.
ಡಿಸ್ಟಿಕ್ ದೊಡ್ಡದು, ಚಿತ್ರದುರ್ಗ ಚಿಕ್ಕದು. ಅದಕ್ಕೆ ಅವ್ರು ಏನ್ ಮಾಡಿದ್ರೆ ಎಲೆಕ್ಷನ್ಗೆ ಸ್ವಲ್ಪ ತುಮಕೂರಿಗೆ ಸೇರಿರೋದು ಓಟ್ ಹಾಕಕ್ ಮಾತ್ರ ಆ ಕಡೆಗೆ ಮಾಡ್ಕೊಂಡ್ರು.
ಆ ಮಮ್ಮಿ ಇರ್ಬೇಕು.
ಅಂಕಲ್, ಅದು ಲೋಕಸಭಾಕ್ ಇಲ್ಲಿಗೆ ಬರುತ್ತೆ ಅಂದಂಗ. ಹಾ, ಸೆಂಟ್ರಲ್ ಎಲೆಕ್ಷನ್ ಅಲ್ಲೇ
ನೋಡೆ ಇವಳು, ನೋಡ ಅವಳು ಆರಾಮ ಮಾತಾಡ್ಕೊಂಡ್ ಕೂತ್ಕೊತಾಳು ಹೋಗಿ.
ಲೇ, ವಿಧಾನಸಭೆ ಅಂತ ಹೇಳ.
ಹಾ, ಅದೇ ಅದೇ.
ನೋಡ್ ಮತ್ತೊಡದ್ ನೋಡಿ ನೋಡಿ ಅವಳು ಮತ್ತೊಡದ್ ನೋಡಿ ನೋಡಿ.
ಹ್ಮ್ ಮತ್ತೆ ಎಮ್ ಎಲ್ ಎ ಎಲೆಕ್ಷನ್ ಯಾಕೋ ಬಂಗಾರಿ?
ನನ್ ತಪ್ಪಂದ್ರೆ ಕೈ ಕೊಟ್ಟು ಕಾಯ್ ಉಂಡಾಕ್ಬಿಡ್ತೀನಿ.
ನನಗೆ ಯಾಕೆ ಕೊಡ್ತೆ ನೀನು?
ಸುಮ್ನಿರ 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 ಪಾಪ, ಸುಮ್ನಿರ ಸುಮ್ನಿರ ಸುಮ್ನಿರ.
ದಿಂಬು ಮಣ್ಣಾಗತ್ತೆ ನೋಡಲ್ಲಿ.
ಓಯ್ ಓಯ್
ಏಯ್ ಸುಮ್ನಿರ.
ಏನ್ ಮಾಡ್ದ ಏನ್ ಮಾಡ್ದ ಏ ಏನ್ ಮಾಡ್ದ?
ನೋಡ್ರಿ, ನಾವೆಲ್ಲ ಈಗ ಕುಂತೀವಿ, ಅವ್ನ ಹಬ್ಬ ಅಲ್ಲಿ ಕಾಯಿ
ವಾಯ್ಸ್ ರೆಕಾರ್ಡ್ ಮಾಡೋವಾಗಲೂ ಕೂಡ ಇವೆಲ್ಲ ನೋಡಿ ಸಿಕ್ಕಾಪಟ್ಟೆ ನಗು ಬರ್ತಾಯಿತ್ತು. ಅಚ್ಚು ಬಿದ್ದಿದ್ದೊಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ ನೋಡಿ.
ಸುಮ್ನಿರ.
ಅಲ್ಲೇ ಕಬಾಬ್ ಇದು ನೋಡಿ ಮಾಡಿರ್ಲಿಲ್ಲ ಹೆಂಗೋ.
ಪೀಸ್ ಬಿದ್ದ ಪೀಸು ಕೆಳಗೆ.
ರೂಪಾದೇವಿ ಮಾಡಿತ್ತು.
ನಮ್ಮ ಭಾವ ಅಚ್ಚುಗೆ ಮತ್ತು ಧೃತುಗೆ ಇಬ್ಬರಿಗೂ ಹೆಲ್ತ್ ಚೆಕಪ್ ಮಾಡ್ತೀನಿ ಅಂತೇಳಿ ಚೆಕಪ್ ಮಾಡ್ತಾಯಿದ್ರು.
ನಳಿ ಪ್ಯಾಂಟು. ಹಾಂ, ನೋಡೋಣ ತಾಳೋ, ಬೆಂಗಳೂರಿಗೆ ಹೋದ್ಮೇಲೆ ಅವ್ನ ತಿತ್ತುನ್ ಕರ್ಕೊಂಡು ಹೋಗಕ್ಕಾಗಲ್ಲ ಅಂತ ಅವನು ಸೇರ್ಸೋಣ. ಯಾಕೆ ಏನು ಹೇಳ್ಬಿಟ್ಟು ನೀನು ಚಿಕ್ಕ ಸ್ವಿಮ್ಮಿಂಗ್ ಪೂಲಿಗೆ ಹೋಗಲ್ವ ಅವನು?
ಅಲ್ಲಿ ಡೌನ್ಸ್ ಡೌನ್ಸ್
ಯಾಕೆ ಡೌನ್ಸ್ ಡೌನ್ಸ್
ನಮ್ಮ ಭಾವ ಇರೋ ಹತ್ರ ನಮ್ಮ ಮಂಜಣ್ಣ ಇರಲ್ಲ, ಅವನು ಹೋಗಿ ಸಪ್ರೇಟಾಗಿ ಕೂತಿದ್ದ. ಅದಕ್ಕೆ ಅಚ್ಚುಗೆ ಧೃತುಗೆ ನಮ್ಮ ಭಾವ ಹೆಲ್ತ್ ಚೆಕಪ್ ಮಾಡ್ತಿದ್ರಲ್ವ, ನಿನಗೂ ಮಾಡಿಸ್ತೀನಿ ಅಂತೇಳಿ ನಮ್ಮ ಅತ್ತಿಗೆ ಅವ್ನ ಕೈ ಹಿಡ್ಕೊಂಡು ಕರ್ಕೊಂಬರ್ತಾಯಿದ್ರು.
ಕೂದಿರ್ಲಿ ಒಂದು ಎಲ್ಲ ಕೂದಿರ್ಲಿ, ಅದಕ್ಕೆ ಅಪ್ಪಾಜಿ ಕೊಟ್ರು.
ಬಾರ್ಲ ಪಾಪ ಸುಮ್ಮನೆ ಅಮ್ಮ.
ಯಾಕೆ
ಹೋಗಿಸ್ಬಿಟ್ಟು ಬರ್ತೀನಿ ನಾನು.
ಯಾಕೆ ಅಪ್ಪಾಜಿ?
ಬಂತು ನೀರಿನ.
ಮಗ ದಿವಾನದ ಮೇಲೆ ಮಗ್ ಮಲಗಿದ್ದಾನೆ, ಅವ್ರ ಅಪ್ಪ ಬಂದು ಜೋಕಾಲಿಲಿ ಮಲಗಿದ್ದಾನೆ. ಅವನ್ನ ನಮ್ಮ ಅಕ್ಕ ತೂಗ್ತಾ ಇದ್ದಾಳೆ.
ಏನು
ಮನೆ ಒಳಗೆ ಪ್ಯಾನ್ ತಣ್ಣ ಗಾಳಿ ಬೀಸುತ್ತೆ.
ಹಾಡೇಳೆ.
ಏನು ಟೀ ಶರ್ಟು?
ನಿದ್ ಬಂತ ನೋಡಿ, ಗಲಾಟೆ ಮಾಡ್ಬೇಡ್ರಿ. ಮೈ ಮುಚ್ಚಿ ಮಗ್ ಮನೆ ಗೀತಾ. ಓಯ್, ಸೊಳ್ಳೆ ಪಂಚ ಸುತ್ತ ಮಗಿಗೆ.
ಕಣೆ, ತೇಗ್ ಸೀರೆನೆ ಮಗವ.
ಹೇಗ್ ಬಂದೈತದಲೆ,
ತೇ ತೇಕ್ ನನ್ ಮಗವ.
ಹೇಗ್ ಬಂದೈತದ. ಪ್ಯಾಂಪರ್ಸ್ ಹಾಕ್ಬೇಕ ನೋಡ್ರಿ.
ಮಾಮ್ಗೊಂದು ಅವನಿಗೊಂದು ಹಾಕ್ಬಂತ.
ಇದು next day morning tea coffee ಎಲ್ಲ ಕುಡಿದು ಆಮೇಲೆ ಕೂತಿದ್ವು ಮಾತಾಡಿಕೊಂಡು. ಇದು ಬಂದು ಮಧ್ಯಾಹ್ನ ಮಧ್ಯಾಹ್ನ ಊಟ ಆದಮೇಲೆ ಹಳ್ಸಿನ ಹಣ್ಣಾಗಿತ್ತು. ನನಗೆ ಶಾರ್ಟ್ಸ್ಗೊಂದು ವೀಡಿಯೋ ಬೇಕಿತ್ತು. ಅದಕ್ಕೆ ನಮ್ಮ ಮಾಮನ ಹತ್ರ, ಮಾಮ ತಿನ್ನಂಗಾಗೈತೆ ಕಟ್ ಮಾಡಿಕೊಡು ಅಂತೇಳಿ ಕೇಳಿ ಕೇಳಿ ಕಟ್ ಮಾಡಿಸಿ ಒಂದೇ ಒಂದು ತೊಳೆ ತಿಂದ್ಬಿಟ್ಟು ವೀಡಿಯೋ ಮಾಡ್ಕೊಂಡು ಬಂದೆ. ನಮ್ಮ ಬಾಬಾ ಬೈತಾಯಿದ್ರು. ನೀವು ಅನ್ಕೊಬೋದು ಇವರು ಯಾವಾಗಲೂ ನಾನ್ ವೆಜ್ಜೇ ತಿಂತಾರೆ ಅಂತ. ನಾವು ನಾನ್ ವೆಜ್ ತಿನ್ನೋದು, ಅದರಲ್ಲೂ ಮಟನ್ ತಿನ್ನೋದು ವರ್ಷದಲ್ಲಿ ಎರಡೇ ಸಲ, ಒಂದು ಮಾರಮ್ಮಿ ಹಬ್ಬದಲ್ಲಿ, ಇನ್ನೊಂದು ಜಾತ್ರೆಯಲ್ಲಿ. ನಮಗೆ ಅಂಗಡಿನಲ್ಲಿ ತೊಗೊಂಡು ಬಂದು ತಿನ್ನೋದು ಮಟನ್ ಇಷ್ಟ ಆಗಲ್ಲ, ಸೇರಲ್ಲ. ಇಷ್ಟ ಆಗಲ್ಲ ಅನ್ನೋದಕ್ಕಿಂತ ತಿನ್ನೋಕ್ಕೆ ಸೇರಲ್ಲ. ಹಂಗಾಗಿ ಮನೇಲಿ ಕಟ್ ಮಾಡಿದ್ರೆ ಮಾತ್ರನೇ ತಿನ್ನೋದು. ಸೊ ನಾವಾಗಲಿ ನಾಗೇನಹಳ್ಳಿಲಾಗಲಿ ಬೈರಾಪುರದಲ್ಲಾಗಲಿ ಸಾಕ್ಸಂದ್ರದಲ್ಲಾಗಲಿ ನಾವು ಅಂಗಡೀಲಿ ಮಟನ್ ತೊಗೊಂಡು ಬಂದು ತಿನ್ನಲ್ಲ. ಜಾತ್ರೆ ಟೈಮಲ್ಲಿ ಮತ್ತು ಮಾರಮ್ಮಿ ಹಬ್ಬದಲ್ಲಿ ಮನೆಯಲ್ಲೇ ಕಟ್ ಮಾಡ್ಕೊಳ್ಳೋದ್ರಿಂದ ಆವಾಗ ಮಾತ್ರ ತಿನ್ಕೊತೀವಿ. ಮಿಕ್ಕಿದ ಟೈಮಲ್ಲಿ ವೀಕ್ ವೀಕ್ ವೀಕೆಂಡಲ್ಲಿ ಸಂಡೇ ಇಲ್ಲ ಸ್ಯಾಟರ್ಡೇನೋ ಯಾವಾಗಾದರೂ ಒನ್ ಟೈಮ್ ಚಿಕನ್ ಮಾಡ್ಕೊತೀವಿ. ಹಂಗೂ ತಿನ್ನಬೇಕು ಅಂದರೆ ಎರಡು ಟೈಮ್ ಆಗುತ್ತೆ ವಾರದಲ್ಲಿ.
ಮಮ್ಮಿ ಇಲ್ಲೇ ಸತ್ತೋಗ್ಬಿಟ್ರೆ. ಒಬ್ನೇ ಗಂಡ.
ನನ್ನ ವೀಡಿಯೋಸ್ನ ರೆಗ್ಯುಲರಾಗಿ ನೋಡೋರಿಗೆ ಗೊತ್ತಿರುತ್ತೆ, ನಾನು ರೆಗ್ಯುಲರಾಗಿ ಡೈಲಿ ವೀಡಿಯೋಸ್ನ ಶೇರ್ ಮಾಡಲ್ಲ, ಅಪರೂಪಕ್ಕೆ ಶೇರ್ ಮಾಡ್ತಾ ಇರ್ತೀನಿ. ತುಂಬ ಕಡಿಮೆ ವೀಡಿಯೋಸ್ನ ಶೇರ್ ಮಾಡ್ತೀನಿ. ಸೊ ಹಂಗಾಗಿ ಮಿಡಲಲ್ಲಿ ಯಾವಾಗಾದರೂ ನಾನ್ ವೆಜ್ನ ಮಾಡಿದರೆ ಅದನ್ನು ರೆಸಿಪಿ ಶೇರ್ ಮಾಡೋಕ್ಕೆ ಅಂತಲೇ ಶೂಟ್ ಮಾಡಿ ಇಟ್ಕೊಂಡಿರ್ತೀನಿ. ವೀಡಿಯೋಸ್ನ ಶೇರ್ ಮಾಡಿದಾಗ ಇವ್ರು ಯಾವಾಗಲೂ ನಾನ್ ವೆಜ್ಜೇ ತಿಂತಾರೆ ಅಂತ ಅಂದ್ಕೊಂಡಿರೋರು ಇದ್ದಾರೆ. ಸೊ ಹಂಗಾಗಿ ಅವ್ರಿಗೋಸ್ಕರ ಈ ಒಂದು ರಿಪ್ಲೈ ಅಂತ ಅಂದ್ಕೊತೀನಿ. ಯಾಕಂದರೆ ನಿನ್ನೆ ಒಂದು ಕಮೆಂಟ್ ಬಂದಿತ್ತು, ಸೊ ಹಂಗಾಗಿ ಹೇಳ್ದೆ ಅಷ್ಟೇ. ನಾವಿವಾಗ ಸಾಕ್ಸಂದ್ರದಲ್ಲಿದ್ದೀವಿ. ನೆಕ್ಸ್ಟ್ ಡೇ ಅಂದರೆ ನಾಳೆಗೆ ನಾವು ಬೆಂಗಳೂರಿಗೆ ರಿಟರ್ನ್ ಹೊರಡಬೇಕು. ಸೊ ಹಂಗಾಗಿ ಬೈರಾಪುರದಿಂದ ಡೈರೆಕ್ಟ್ ಬೆಂಗಳೂರಿಗೆ ಹೋಗೋಕ್ಕೆ ಸ್ವಲ್ಪ ಕಷ್ಟ ಅಂತ ನನಗೆ ಅನಿಸುತ್ತೆ. ಸೊ ಹಂಗಾಗಿ ಇವತ್ತು ಬಂದು ಬೈರಾಪುರದಲ್ಲಿ ಸ್ಟೇ ಸಾರಿ ಸಾಕ್ಸಂದ್ರದಲ್ಲಿ ಸ್ಟೇ ಆಗಿ ನೆಕ್ಸ್ಟ್ ಡೇ ನಾಗೇನಹಳ್ಳಿಗೆ ಹೋಗಿ ಅಮ್ಮ ಅಪ್ಪಾಜಿನ ಮಾತಾಡಿಸ್ಕೊಂಡು ಬೆಂಗಳೂರಿಗೆ ಹೊರಡ್ತೀವಿ. ಹಲಸಿನಣ್ಣು ಹಣ್ಣಾಗಿತ್ತು, ಸೊ ನಮ್ಮ ಬಾವ ಕೀಳ್ತಾಯಿದ್ರು. ಅದೊಂದು ಹಂಗೆ ಕ್ಲಿಪ್ಪಿಂಗ್ ತೊಗೊಂಡೆ. ಹಲಸಿನಣ್ಣು ನಾಗೇನಹಳ್ಳಿಗೆ ತೊಗೊಂಡೋಗ್ಬೇಕು, ಹಂಗಾಗಿ ಕೀಳ್ತಿದ್ದಾರೆ. ಊರಲ್ಲಿದ್ದಾಗ ಏನೂ ತಿನ್ನಬೇಕು ಅನ್ಸಲ್ಲ, ಹಲಸಿನಣ್ಣು ಆಗಿರ್ಬೋದು, ಮಾವಿನಕಾಯಿ ಆಗಿರ್ಬೋದು, ಈವನ್ ಎಳ್ನೀರು ಕೂಡ ಕುಡಿಬೇಕು ಅಂತ ಅನ್ಸಲ್ಲ. ಅದೇ ಬೆಂಗಳೂರಿಗೆ ಬಂದಾಗ ಅದೆಲ್ಲ ನೆನಪು ಮಾಡಿಕೊಂಡ್ರೆ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮರಿದೇನೆ ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ತಾ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thank you, bye.